Pahalgam ಭಯೋತ್ಪಾದಕ ದಾಳಿಗೆ ದೇಶ ಬೆಚ್ಚಿ ಬಿದ್ದಿರೋದ್ರ ನಡುವೆನೆ ಹಿಂದೂ ಮುಸ್ಲಿಂ ಅಂತ ದ್ವೇಷ ಹರಡುವ ನಡವಳಿಕೆಗಳು ಮತ್ತು ಹೇಳಿಕೆಗಳು ಮತ್ತೊಂದು ತಲೆನೋವಾಗಿ ಪರಿಣಮಿಸಿದೆ. ಬಿಜೆಪಿ ನಾಯಕರೇ ಮುಸ್ಲಿಂರ ವಿರುದ್ಧ ದ್ವೇಷ ಕಾರ್ತಾ ಹೇಳಿಕೆಗಳನ್ನ ನೀಡಿದ್ರು. ಈಗ ಅದಕ್ಕೆ ಸ್ವಘೋಷಿತ ಗೋರಕ್ಷಕರು ತಮ್ಮ ಪಾಲನ್ನು ಸೇರಿಸುತ್ತಿದ್ದಾರೆ. ಆಗ್ರಾದಲ್ಲಿ ರೆಸ್ಟೋರೆಂಟ್ ಒಂದರ ಮುಸ್ಲಿಂ ಸಮುದಾಯಕ್ಕೆ ಸೇರಿದ ವೇಟರ್ ಕೊಲೆಯನ್ನ ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ಅಂತ ಬಿಂಬಿಸಿ ಸುಳ್ಳು ಸುದ್ದಿ ಹರಡಲಾಗಿರುವ ಘಟನೆ ನಡೆದಿದೆ. ಗೋರಕ್ಷಕರು ಎನ್ನಲಾದ ಇಬ್ಬರು ಈ ಕೊಲೆ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಗೆ ಪ್ರತೀಕಾರ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಂಡಿರುವುದು ವೈರಲ್ ಆಗಿದೆ. ಅವರಲ್ಲಿ ಒಬ್ಬನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಉತ್ತರ ಪ್ರದೇಶದ ಆಗ್ರಾದ ಶಿಲ್ಪಗ್ರಾಮ್ ರಸ್ತೆಯಲ್ಲಿರುವ ರೆಸ್ಟೋರೆಂಟ್ ಹೊರಗೆ ಬುಧವಾರ ತಡರಾತ್ರಿ ಮುಸ್ಲಿಂ ವೇಟರ್ ಒಬ್ಬನನ್ನ ಗುಂಡಿಕ್ಕಿ ಕೊಲ್ಲಲಾಯಿತು. ಆದರೆ ಅನವಶ್ಯಕವಾಗಿ ಆ ಘಟನೆ ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ಅನ್ನುವಂತೆ ಬಿಂಬಿತವಾಗಿ ವಿವಾದಕ್ಕೆ ಕಾರಣವಾಗಿದೆ. ಮಧ್ಯರಾತ್ರಿ ಸುಮಾರಿಗೆ ಸ್ಕೂಟರ್ನಲ್ಲಿ ಬಂದ ಮೂವರು 27 ವರ್ಷದ ಗುಲ್ಫಾಮ್ ಎಂಬಾತನನ್ನ ಗುಂಡಿಕ್ಕಿ ಕೊಂದ್ರು. ಪಕ್ಕದ ಡಾಬಾದ ಉದ್ಯೋಗಿ ಗುಲ್ಫಾಮ್ ಸಹೋದರ 25 ವರ್ಷದ ಸೈಫ್ ಅಲಿ ಕೂಡ ಗುಂಡಿನ ದಾಳಿಯಲ್ಲಿ ಗಾಯಗೊಂಡಿದ್ದಾರೆ. ಘಟನೆ ನಡೆದ ಕೆಲವೇ ಗಂಟೆಗಳಲ್ಲಿ ಗೋರಕ್ಷಕರು ಅಂತ ಹೇಳಿಕೊಂಡ ಇಬ್ಬರು ಈ ಹತ್ಯೆ ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಹಬ್ಬಿಸಿದ್ರು. ವೈರಲ್ ಆಗಿರುವ ಈ ವಿಡಿಯೋ ಕ್ಲಿಪ್ನಲ್ಲಿ ಕ್ಷತ್ರಿಯ ಗೋರಕ್ಷಣಾ ದಳದ ಸದಸ್ಯರು ಅಂತ ಹೇಳಿಕೊಳ್ಳುವ ಇಬ್ಬರು ಸೊಂಟದಲ್ಲಿ ಪಿಸ್ತೂಲು ಮತ್ತು ಚಾಕುಗಳನ್ನ ಇಟ್ಕೊಂಡಿರೋದನ್ನ ಕಾಣಬಹುದಾಗಿದ್ದು, ಅದನ್ನ ತಾವೇ ಮಾಡಿರೋದು ಅಂತ ಹೇಳ್ಕೊಂಡಿದ್ದಾರೆ. ಅದಾದ ಬೆನ್ನಲ್ಲೇ ಆತನಿಗೆ ಗುಂಡು ಹಾರಿಸುವ ಮೊದಲು ಆತನ ಹೆಸರು ಮತ್ತು ಧರ್ಮವನ್ನ ಕೇಳಲಾಯಿತು ಅನ್ನೋ ಹೇಳಿಕೆಗಳು ಬಂದು ಮತ್ತಷ್ಟು ಆತಂಕ ಮೂಡಿಸಿದ್ವು.
Tajnagari Agra में दो कटुए मारे गए। क्षत्रिय गोरक्षा दल इसकी जिम्मेदारी लेता है और भारत माता की सौगंध, 26 का बदला अगर 2600 से ना लिया तो मैं भारत माता का पुत्र नहीं। जय श्री राम, जय हिंदू राष्ट्र, भारत माता की जय।
ತಾಜ್ಗಂಜ್ ಪೊಲೀಸರು ಅದನ್ನ ತಳ್ಳಿ ಹಾಕಿದ್ದಾರೆ. ಅದು ಆ ದಾಳಿಗೆ ಪ್ರತೀಕಾರ ಘಟನೆಯಲ್ಲ ಅಂತ ಆಗ್ರಾ ಪೊಲೀಸ್ ಕಮಿಷನರೇಟ್ನ ಎಕ್ಸ್ ಹ್ಯಾಂಡಲ್ನಲ್ಲಿ ತನಿಖಾಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಆಗ್ರಾದಲ್ಲಿ ಆ ಹೆಸರಿನ ಯಾವುದೇ ಗೋ ಸಂರಕ್ಷಣಾ ಸಂಘಟನೆ ಇಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಅಲ್ಲದೆ ಕೊಲೆಯಾದ ಗುಲ್ಫಾಮ್ನ ಜೊತೆಯವರು ಅಂತಹ ಯಾವುದೇ ಬೆದರಿಕೆಯನ್ನ ತಮಗೆ ಒಡ್ಡಲಾಯಿತು ಅನ್ನೋದನ್ನ ನಿರಾಕರಿಸಿರುವುದನ್ನು ಕೂಡ ಪೊಲೀಸರು ಉಲ್ಲೇಖಿಸಿದ್ದಾರೆ. ಗುಂಡಿನ ದಾಳಿಯಲ್ಲಿ ಗಾಯಗೊಂಡ ಗುಲ್ಫಾಮ್ನ ಸಹೋದರ ಸೈಫ್ ಗುಂಡಿಕ್ಕುವ ಮೊದಲು ಹೆಸರು ಅಥವಾ ಧರ್ಮವನ್ನ ಯಾರೂ ಕೇಳಿಲ್ಲ ಅಂತ ದೃಢಪಡಿಸಿರುವುದಾಗಿ ಪೊಲೀಸರು ಹೇಳಿದ್ದಾರೆ. ಘಟನೆ ಕುರಿತಾಗಿ ಬರ್ತಿರುವ ಯಾವುದೇ ಸುಳ್ಳು ಸುದ್ದಿಗಳನ್ನ ನಂಬೇಡಿ ಅಥವಾ ಹಬ್ಬಿಸಬೇಡಿ ಅಂತ ಪೊಲೀಸರು ಜನರಿಗೆ ಸಲಹೆ ನೀಡಿದ್ದಾರೆ.
आपका नाम?
मेरा नाम सैफ अली,
कहाँ के रहने वाले हैं?
संजय कॉलोनी, नई आबादी।
23 तारीख को क्या घटना हुई आपके साथ?
अपना रेस्टोरेंट है, मैं वहाँ काम करता हूँ। रेस्टोरेंट में अपनी दुकान बढ़ा रहे थे नाइट में। नाइट में 11:45 बजे का टाइम था। उस दौरान कुछ लोग आए, उन्होंने फायरिंग करी गुलफान में। उस दौरान गुलफान डेड हो गए। उसके बाद में मेरे पास आए तो फिर मेरे पास गोली लगाई, गोली मारी, मेरे से झुककर थोड़ी लगकर निकल गई।
उस दौरान और ये नाम हम का तो कोई मसला ही नहीं हुआ। ये नाम तो अपनी तरफ से बता रहे हैं ये लोग।
क्या उन्होंने आपसे नाम पूछा था?
नहीं, कुछ नहीं,
क्या उन्होंने आपसे धर्म पूछा था?
कुछ ही नहीं।
क्या आप उनको देखकर पहचान लेंगे?
मैं पहचान लूँगा।
ಕೊಲೆಗೆ ಕಾರಣವಾಗಿರೋದು ಊಟ ಸರಿ ಇರಲಿಲ್ಲ ಅನ್ನೋದರ ಬಗ್ಗೆ ನಡೆದ ಜಗಳದಿಂದ ಅಂತ ಪ್ರಾಥಮಿಕ ತನಿಖೆಯಲ್ಲಿ ತಿಳಿದು ಬಂದಿರೋದಾಗಿ ತಾಜ್ಗಂಜ್ ಸಹಾಯಕ ಪೊಲೀಸ್ ಆಯುಕ್ತ ಆರಿಬ್ ಅಹಮದ್ ಹೇಳಿದ್ದಾರೆ. ಘಟನೆಗೆ ಸಂಬಂಧಿಸಿ ಬಿಎನ್ಎಸ್ ಸೆಕ್ಷನ್ 101 ಅಂದರೆ ಕೊಲೆ ಮತ್ತು 109 ಕೊಲೆಗೆ ಯತ್ನ ಅಡಿಯಲ್ಲಿ ಎಫ್ಐಆರ್ ಅನ್ನು ದಾಖಲಿಸಲಾಗಿದೆ. ಮೂವರು ಆರೋಪಿಗಳನ್ನು ಪತ್ತೆ ಹಚ್ಚೋಕೆ 6 ಪೊಲೀಸ್ ತಂಡಗಳು ಸಿಸಿಟಿವಿ ದೃಶ್ಯಾವಳಿಗಳು ಮತ್ತು ಗಡಿ ಚೆಕ್ ಪೋಸ್ಟ್ಗಳ ತಪಾಸಣೆ ಮಾಡ್ತಿರೋದಾಗಿಯೂ ತಿಳಿದು ಬಂದಿದೆ. ಕೊಲೆಗೆ ತಾವೇ ಕಾರಣ ಅಂತ ವಿಡಿಯೋ ಕ್ಲಿಪ್ನಲ್ಲಿ ಹೇಳಿದ್ದ ಇಬ್ಬರನ್ನ ಗುರುತಿಸಲಾಗಿದ್ದು, ಒಬ್ಬನನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ, ಮತ್ತೋರ್ವನನ್ನ ಶೀಘ್ರದಲ್ಲೇ ಬಂಧಿಸಲಾಗುತ್ತೆ ಅಂತ ಆರಿಫ್ ಅಹಮದ್ ಹೇಳಿದ್ದಾರೆ. ಎಸಿಪಿ ಸೈಬರ್ ಸೆಲ್ನ ಸುಕನ್ಯಾ ಶರ್ಮಾ ಅವರು ಸಾಮಾಜಿಕ ಮಾಧ್ಯಮ ಬಳಕೆದಾರರು ಪಹಲ್ಗಾಮ್ ಪ್ರತೀಕಾರದ ನಿರೂಪಣೆ ಪ್ರಚಾರ ಮಾಡದಂತೆ ಎಚ್ಚರಿಸಿದ್ದಾರೆ. ಇದು ಕೋಮು ಉದ್ವಿಗ್ನತೆ ಉಂಟು ಮಾಡುವ ಉದ್ದೇಶಪೂರ್ವಕ ಪ್ರಯತ್ನವಾಗಿದೆ ಅಂತ ಅವರು ಹೇಳಿದ್ದಾರೆ. ಸತ್ಯವನ್ನ ಪರಿಶೀಲಿಸದೆ ಇಂತಹ ವದಂತಿ ಹರಡೋರ ವಿರುದ್ಧ IT ಕಾಯ್ದೆಯಡಿ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಅವರು ಎಚ್ಚರಿಸಿದ್ದಾರೆ. ದ್ವೇಷದ ವಿಷಯ ಹರಡಿದ್ದಕ್ಕಾಗಿ ಸೈಬರ್ ತನಿಖಾಧಿಕಾರಿಗಳು ಈಗಾಗಲೇ ಹಲವು ಹ್ಯಾಂಡಲ್ಗಳ ವಿರುದ್ಧ ಕ್ರಮಕ್ಕೆ ಮುಂದಾಗಿರೋದಾಗಿ ಅಧಿಕಾರಿಗಳು ಹೇಳಿರೋದು ವರದಿಯಾಗಿದೆ. ವೇಟರ್ನನ್ನ ಗುಂಡಿಕ್ಕಿ ಕೊಂದ ಸ್ಥಳದಲ್ಲಿ ವಿಧಿವಿಜ್ಞಾನ ತಂಡಗಳು 3 ಕಾಟ್ರಿಜ್ಗಳನ್ನು ವಶಪಡಿಸಿಕೊಂಡಿವೆ. ಪ್ರತ್ಯಕ್ಷದರ್ಶಿಗಳ ವಿವರಣೆ ಆಧಾರದ ಮೇಲೆ ಪೊಲೀಸರು ರೇಖಾಚಿತ್ರಗಳನ್ನು ಪ್ರಸಾರ ಮಾಡಿದ್ದಾರೆ. ಯಾರೂ ಶಾಂತಿ ಕದಡುವ ಕೆಲಸಕ್ಕೆ ಮುಂದಾಗದಂತೆ ಸಮುದಾಯದ ಮುಖಂಡರು ಮನವಿ ಮಾಡಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.